ಮುಖ್ಯವಾಗಿ ಅರವತ್ತು ವರ್ಷ ಆದ ಬಳಿಕ ರಿಟೈರ್ಡ್ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ ಪೆನ್ಷನ್ ಅಂತ ಅಮೌಂಟ್ ಬರ್ತಾ ಇರುತ್ತೆ. ಅಂತವರು ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ರೆ ಒಳ್ಳೇದು, ಹೇಗೆ ಉಳಿತಾಯ ಮಾಡಬಹುದು ಅಂತ?
ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನು ಇನ್ಶೂರೆನ್ಸ್ ಕಂಪ್ನಿಗಳಿಂದ, S C S S plan post ಆಫೀಸಿಂದ, R B I floating rate bond ಬ್ಯಾಂಕ್ಗಳಿಂದ.
ಮಂತ್ಲಿಗೆ ನನಗೆ ಇಷ್ಟು ಅಮೌಂಟ್ ನನಗೆ ಖರ್ಚು ವೆಚ್ಚಕ್ಕೆ ಬೇಕು.
ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನನ್ನು ನೀವು ತಗೊಳ್ಳೋದು ಒಳ್ಳೆಯದು.
ಹದಿನೈದು ವರ್ಷಕ್ಕೆ ಪ್ಲಾನ್ ಮಾಡ್ಕೋಬೇಕು. ಹದಿನೈದು ವರ್ಷ ಆದಮೇಲೆ ನಮಗೆ ಒಂದು ಒಂದು ರೀತಿ ಬೆನಿಫಿಟ್ ಆಗಬೇಕು ಅನ್ನೋ ಒಂದು ರೀತಿ ಯಾವ ರೀತಿಯಾಗಿ ಸಿದ್ಧತೆಗಳು ಮಾಡ್ಕೋಬೇಕು ಅಂತ.
ನಮ್ಮ ಇನ್ಕಮ್ಮು ಲಿಮಿಟೆಡ್ ಪೀರಿಯಡ್ ಇರುತ್ತೆ, ಬಟ್ ನಮ್ಮ ಎಕ್ಸ್ಪೆನ್ಸಸ್ ಏನಿದೆಯಲ್ಲ ನಾವು ಜೀವಂತ ಇರುವವರೆಗೆ ಇರುತ್ತೆ. ಫಸ್ಟ್ ನಿಮ್ಮ ಸ್ಯಾಲ್ರಿ ತೊಗೊಂಡ ನಂತರ ಎವ್ರಿ ಮಂತ್ ನೀವು ಆ ರಿಟೈರ್ಮೆಂಟಿಗೋಸ್ಕರ ಸ್ವಲ್ಪ ದುಡ್ಡನ್ನು ಕಾಯ್ದಿರಿಸ್ಕೊಳ್ಳೋದು ಇಂಪಾರ್ಟೆಂಟು. ಸ್ವಲ್ಪ ಸೇಫ್ಟಿಯಾಗಿರುವಂಥ ಪ್ರಾಡಕ್ಟ್ಗಳಲ್ಲಿ ಹಾಕಿ, P F, P P F ಅಂಥದ್ರಲ್ಲಿ ಸ್ವಲ್ಪ ಹಾಕಿ, ಉಳಿದ ಅಮೌಂಟನ್ನು ಇಕ್ವಿಟಿ ಮ್ಯೂಚುವಲ್ ಫಂಡದಲ್ಲಿ ಹಾಕಿ, so that it will be helpful in a long term.
Amount return ಆಗಬೇಕು, ಬೇಕೇ ಬೇಕು ಅನ್ನೋದಕ್ಕೆ ಬೆಸ್ಟ್ ಫಸ್ಟ್ ಚಾಯ್ಸ್ ಯಾವ್ದು ಹೋಗ್ಬೋದು ಅಂತ?
ಎಪ್ಪತ್ತೊಂದರಿಂದ ಎಂಬತ್ತು ವರ್ಷದ ಏನು ದುಡ್ಡು ಬೇಕಾಗಿದೆಯಲ್ಲ ಅದನ್ನು ಮತ್ತೊಂದು ಬಕೆಟ್ದಲ್ಲಿ ಹಾಕೋದು. ಎಂಬತ್ತೊಂದರಿಂದ ತೊಂಬತ್ತು ವರ್ಷದ ನನಗೇನು ದುಡ್ಡು ಬೇಕಾಗಿದೆಯಲ್ಲ ಅದನ್ನು ಮತ್ತೊಂದು ಬಕೆಟ್ ಹಾಕೋದು. ಈ ಥರ ಮೂರು ಬಕೆಟ್ ಮಾಡೋದು.
ಅರವತ್ತು ವರ್ಷಗಳ ನಂತರ ಹೆಲ್ತ್ ಇನ್ಶೂರೆನ್ಸ್ ಆ ಟೈಮಲ್ಲಿ ಬೆಸ್ಟಾಗಿ ಸಿಗ್ತವಾ ಇಲ್ವಾ ಅನ್ನೋದು ಕೂಡ ಗೊಂದಲ ಇದೆ. ಯಾವುದು ಬೆಸ್ಟ್ ಇರುತ್ತೆ ಸರ್ ಪಾಲಿಸಿಗಳ ವಿಚಾರ?
ನಿಮ್ಮ ಮಕ್ಕಳು ಸೆಟ್ಲ್ ಆಗಿದ್ದಾರೆ, ನಿಮ್ಮ ಮೇಲೆ ಅವ್ರು ಡಿಪೆಂಡೆಂಟ್ ಇಲ್ಲ ಅಂದರೆ ನಿಮಗೆ ಲೈಫ್ ಇನ್ಶೂರೆನ್ಸ್ ಬೇಕಾಗೇ ಇಲ್ಲ. ಯಾರು ವರ್ಕ್ ಮಾಡ್ತಾ ಇದ್ದೀರಾ ಅಥವಾ ಯಾರು ರಿಟೈರ್ ಆಗಿದ್ದೀರಾ, ಇಮಿಡಿಯೇಟ್ ಆಗಿ ಇವತ್ತೇ ಹೆಲ್ತ್ ಇನ್ಶೂರೆನ್ಸನ್ನು ತೊಗೊಳ್ಳೇಬೇಕು. ಯಾಕಂದರೆ ರಿಟೈರ್ಮೆಂಟದಲ್ಲಿ ನಿಮ್ಮ ಎಂಪ್ಲಾಯರು ನಿಮ್ಗೆ ಕವರೇಜ್ ಕೊಡಲ್ಲ.
ಈಗ ಅರವತ್ತು ವರ್ಷಗಳ ನಂತರ ಸರ್ಕಾರನೂ ಕೂಡ ವೃದ್ಧ ವೇತನ, ವಿಧವೆ ವೇತನ ಇವೆಲ್ಲವೂ ಕೂಡ ಕೊಡ್ತಾ ಇರುತ್ತೆ. ಅದರಲ್ಲೂ ಕೂಡ ನಾವೇನಾದ್ರು ಉಳಿತಾಯ ಮಾಡಬೇಕು ಅನ್ನೋ ಒಂದು ಆಲೋಚನೆ ಕೂಡ ಬಹಳಷ್ಟು ಮಂದಿ ಇದೆ.
ನನಗೆ ಒಂದು ನಾಲ್ಕೈದು ವರ್ಷದಲ್ಲಿ ದುಡ್ಡು ಬೇಕಂದರೆ ಸಿಂಪಲ್ ಆಗಿರುವಂಥ bank R D, post office R D ಮಾಡಿ, ನಿಮ್ಮ ದುಡ್ಡು ಸುರಕ್ಷಿತ, ಯಾವುದೇ ಹೆಡ್ಡೇಕು ಇರಲ್ಲ. ಮೋಸ ಹೋಗಬಾರ್ದಂದರೆ ನಿಮ್ಮ ಎಕ್ಸ್ಪೆಕ್ಟೇಷನನ್ನು ಕಮ್ಮಿ ಮಾಡಿ, ಸೇಫ್ಟಿ ಕಡೆ ನೀವು ಗಮನ ಕೊಡಿ.
ಕಾಸ್ಪತ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಕರ್ನ ಹೆತ್ತೂರು. ಇವತ್ತಿನ ಕಾಸ್ಪತ್ ವಿಶೇಷತೆಯಲ್ಲಿ ಪೆನ್ಷನ್ ಪಡಿತಿರ್ತಕ್ಕಂಥವ್ರು ಯಾವ ರೀತಿಯಾಗಿ ಹಣವನ್ನು ಉಳಿತಾಯ ಮಾಡಿದರೆ ಒಳ್ಳೆಯದು ಮತ್ತು ಎಲ್ಲಿ ಹೂಡಿಕೆ ಮಾಡಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿ ಪಡ್ಕೊಳ್ತಾ ಹೋಗೋಣ. ನಮ್ಮೊಂದಿಗೆ ಖ್ಯಾತ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ ತೋನಗಟ್ಟಿ ಸರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಬಹಳ ಮುಖ್ಯವಾಗಿ ಅರವತ್ತು ವರ್ಷ ಆದ ಬಳಿಕ ರಿಟೈರ್ಡ್ ಆಗುತ್ತೆ ಪ್ರತಿಯೊಬ್ಬರಿಗೂ ಕೂಡ ಪೆನ್ಷನ್ ಅಂತ ಅಮೌಂಟ್ ಬರ್ತಾ ಇರುತ್ತೆ ಒಂದಿಷ್ಟು ಒಂದು ಜೀವನವನ್ನು ಸಾಗಾಟ ಮಾಡಲಿಕ್ಕೆ. ಒಟ್ಟು ಅದನ್ನು ಕೂಡ ಅಲ್ಲೂ ಕೂಡ ಉಳಿತಾಯ ಮಾಡ್ತಕ್ಕಂಥ ಯೋಜನೆಗಳು ಇರಬೇಕು. ಯಾಕೆ ಅಂತ ಹೇಳಿದ್ರೆ ಅವರ ಪ್ಲ್ಯಾನಿಂಗ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಅಂಥವ್ರು ಅಂಥವರು ಯಾವ ರೀತಿಯಾಗಿ ಹೂಡಿಕೆ ಮಾಡಿದ್ರೆ ಒಳ್ಳೇದು, ಹೇಗೆ ಉಳಿತಾಯ ಮಾಡಬಹುದು ಅಂತ ಪೆನ್ಷನ್ ಪಡೀತಿರ್ತಕ್ಕಂಥವ್ರು?
ನೋಡಿ, ಒಂದು ನೀವು ರಿಟೈರ್ ಆಗಿದ್ದೀರಾ, ನಿಮ್ಮ ಹತ್ರ ಒಂದು ಒಂದು ಕೋಟಿ ರೂಪಾಯಿ ದುಡ್ಡಿದೆ ಅಂತ ತಿಳ್ಕೊಳ್ಳಿ, ರಿಟೈರ್ಮೆಂಟ್ ಫಂಡ್ ಇದೆ ಅಂತ ತಿಳ್ಕೊಳ್ಳಿ. ಫಸ್ಟ್ ನಿಮ್ಗೆ ಏನು ಕ್ಲಾರಿಟಿ ಇರ್ಬೇಕಂದ್ರೆ, ನನಗೆ ನನ್ನ every day month on month ಎಕ್ಸ್ಪೆನ್ಸಸ್ಸಿಗೆ ಈ ಒಂದು ಕೋಟಿ ಮೇಲೆ ನಾನು ಡಿಪೆಂಡ್ ಇದ್ದೀನಾ ಇಲ್ವಾ, ನನಗೆ ಈ ಒಂದು ಕೋಟಿ ಮೇಲೆ ಡಿಪೆಂಡ್ ಇಲ್ಲ, ನನಗೆ ಬೇರೆ ರೆಂಟಲ್ ಇನ್ಕಮ್ ಬರ್ತಾ ಇದೆ, ಬಾಡಿಗೆ ಬರ್ತಾ ಇದೆ, ಅಥವಾ ಪೆನ್ಷನ್ ಬರ್ತಾ ಇದೆ ಗೌರ್ಮೆಂಟಿಂದ, ಅಥವಾ ನನ್ನ ಮಕ್ಕಳನ್ನ ನನ್ನ ಸಪೋರ್ಟ್ ಮಾಡ್ತಾರೆ ಅಂದರೆ ಈ ಒಂದು ಕೋಟಿಯನ್ನು ಹೂಡಿಕೆ ಮಾಡಲಿಕ್ಕೆ ಬೇರೆಯೇ ಪ್ಲ್ಯಾನ್ ಮಾಡಬೇಕಾಗತ್ತೆ. ಇಲ್ಲ, ನನಗೆ ಈ ಒಂದು ಕೋಟಿಯಿಂದಾನೇ ನನಗೆ ಎವ್ರಿ ಮಂತ್ ನನ್ನ ಆಗುಗಳಿಗೆ ನನಗೆ ದುಡ್ಡು ಬೇಕಾಗಿದೆ ಅಂದರೆ ಅದಕ್ಕೋಸ್ಕರ ಆಗಿರುವಂಥ ಪ್ರಾಡಕ್ಟನ್ನೇ ಚೂಸ್ ಮಾಡಬೇಕಾಗತ್ತೆ. ಸೊ ಈಗ ಫಸ್ಟು ನಾನು ಈ ಒಂದು ಕೋಟಿ ಇದೆ, ಇದರಿಂದಾನೇ ನನಗೆ ಎವ್ರಿ ಮಂತ್ ನನಗೆ ದುಡ್ಡು ಬೇಕು, ನನಗೆ ಇದರಿಂದನೇ ನಾನು ಜೀವನ ಸಾಗಿಸ್ಬೇಕು, ನಾನು ರಿಟೈರ್ಮೆಂಟ್ ಲೈಫ್ ಅಂದರೆ ಅದಕ್ಕಿರುವಂಥ ಪ್ರಾಡಕ್ಟ್ಸ್ಗಳೇ ಬೇರೆ. ಅದಕ್ಕೆ ನಿಮಗೆ ಹಿಂದೆ ಏನಾದರೂ ಅಂದರೆ ನಿಮ್ಮ ವರ್ಕಿಂಗ್ ಏಜ್ದಲ್ಲಿ ನೀವೇನಾದರೂ ಈ ಮ್ಯೂಚುವಲ್ ಫಂಡ್ಸು ಅಥವಾ ಮಾರ್ಕೆಟ್ ಲಿಂಕ್ಡ್ ಇನ್ಸ್ಟ್ರೂಮೆಂಟ್ಸನ್ನು ಅಥವಾ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುವಂಥ ಪ್ರಾಡಕ್ಟ್ಗಳನ್ನು ನೀವು ಎಕ್ಸ್ಪ್ಲೋರ್ ಮಾಡಿದರೆ ಅದನ್ನು ನೀವು ಎಕ್ಸ್ಪ್ಲೋರ್ ಮಾಡಿ. ಇಲ್ಲ ನನಗೆ ಯಾಕೆಂದರೆ ಅರವತ್ತು ವರ್ಷ ಆದ ನಂತರ, ಐವತ್ತೈದು ವರ್ಷ ಆದ ನಂತರ ಅದು ನಿಮ್ಮ ಜೀವಮಾನದ ದುಡ್ಡು, ಪ್ರತಿಯೊಂದು ರೂಪಾಯಿಗೂ ಒಂದು ವ್ಯಾಲ್ಯೂ ಇರುತ್ತೆ. ಅದನ್ನು ಕಳ್ಕೊಂಡ್ರೆ ನಿಮಗೆ ಮೆಂಟಲಿನೂ ಸ್ಟ್ರೆಸ್ಸು, ನಂತರ ಅದನ್ನು ಮತ್ತೆ ನೀವು ಹೋಗಿಬಿಟ್ಟು ವರ್ಕ್ ಮಾಡಿಬಿಟ್ಟು ಅದನ್ನು ಕಳ್ಕೊಳ್ಳಿಕ್ಕೆ ಸಾಧ್ಯ ಅಲ್ಲ. ಸೊ ಅದಕ್ಕೋಸ್ಕರ ಈ ಈಚ್ ರುಪಿ ನೀವೇನು ಅಕ್ಯುಮುಲೇಟ್ ಮಾಡಿದ್ದೀರಾ ಅದನ್ನು ಕಾಷಿಯಸ್ ಆಗಿ ಹೂಡಿಕೆ ಮಾಡಬೇಕಾಗುತ್ತೆ. ಕಾಷಿಯಸ್ ಆಗಿ ಹೂಡಿಕೆ ಮಾಡ್ಬೇಕಂದ್ರೆ ನಾನು ಆಗಲೇ ಹೇಳಿದಾಗೆ ನಿಮಗೆ ಎಕ್ಸ್ಪೀರಿಯೆನ್ಸ್ ಇದೆಯಾ ಇಲ್ವಾ, Equity mutual fund, stock market ಅಥವಾ ಈ debt mutual fund, bond market, ಇಂಥ ಹೊಸ ಹೊಸ ಪ್ರಾಡಕ್ಟ್ಗಳು ಏನು ಮಾರ್ಕೆಟ್ದಲ್ಲಿವೆ ಅಲ್ಲ, ಇದರ ಬಗ್ಗೆ ನಿಮಗೇನಾದರೂ ಅರಿವಿದೆಯಾ ಇಲ್ವಾ? ಅರಿವಿಲ್ಲ ನನಗೆ, ನಾನು ರಿಸ್ಕ್ ತೊಗೊಳ್ಳಿಕ್ಕೆ ರೆಡಿ ಇಲ್ಲ, ನನಗೆ ಯಾವುದೇ ಟೆನ್ಷನ್ ಬೇಡ ಅಂದರೆ ಅದಕ್ಕಿರುವಂಥ ಪ್ರಾಡಕ್ಟ್ಸ್ಗಳೇ ಬೇರೆ. ಸಿಂಪಲ್ಲಾಗಿ ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನ್ಸ್ ಅಂತ ಇವೆ. ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳು ಇದನ್ನು ಆಫರ್ ಮಾಡ್ತವೆ, ಇನ್ಕ್ಲೂಡಿಂಗ್ ಎಲ್ ಐ ಸಿ. ನೀವು ಒಂದು ಕೋಟಿ ರೂಪಾಯಿ ನೀವು ಇವತ್ತು ಹೋಗಿಬಿಟ್ಟು ಅಲ್ಲಿ ಇನ್ವೆಸ್ಟ್ ಮಾಡಿದರೆ, ಹೂಡಿಕೆ ಮಾಡಿದರೆ, ಇವನ್ ಎಲ್ ಐ ಸಿಯಲ್ಲೂ ಕೂಡ ಆನ್ಲೈನ್ ಪ್ಲ್ಯಾನ್ ಇದೆ ಅದು. ನೀವು ನೀವು ಮನೆಯಲ್ಲಿ ಕೂತ್ಕೊಂಡ್ಬಿಟ್ಟು ಅದನ್ನು ಪಾಲಿಸಿ ತೊಗೋಬೋದು, ಜೀವನಕ್ಷಯ ಅಂತ. ನೀವು ಒಂದು ಕೋಟಿ ರೂಪಾಯಿ ಇವತ್ತು ಹೂಡಿಕೆ ಮಾಡಿದರೆ ನೆಕ್ಸ್ಟ್ ಮಂತಿಂದಾನೇ ನಿಮ್ಮ ಪೆನ್ಷನ್ ಸ್ಟಾರ್ಟ್ ಆಗುತ್ತೆ. ಸೊ ಇದಕ್ಕೆ ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನ್ ಅಂತಾರೆ. ಈ ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನ್ದಲ್ಲೂ ಕೂಡ ವೇರಿಯಸ್ ಆಪ್ಷನ್ಸ್ ಇವೆ. ಅಂದರೆ ನನಗೆ ಹತ್ತು ವರ್ಷ ಮಾತ್ರ ನನಗೆ ಪೆನ್ಷನ್ ಬೇಕು, ಇಪ್ಪತ್ತು ವರ್ಷ ಮಾತ್ರ ಪೆನ್ಷನ್ ಬೇಕು, ಅಥವಾ ನಾನಿರುವರೆಗೆ ನನಗೆ ಪೆನ್ಷನ್ ಬೇಕು, ನಾನು ಡೆತ್ ಆದ ನಂತರ ನನ್ನ ವೈಫಿಗೆ ಪೆನ್ಷನ್ ಬೇಕು, ಅಥವಾ ನಾನಿರುವರೆಗೆ ಪೆನ್ಷನ್ ಬರಲಿ, ನನಗೆ ನಾನು ಡೆತ್ ಆದರೆ ಆ ದುಡ್ಡು ಮತ್ತೆ ನನಗೆ ಯಾರು ನಾಮಿನಿ ಇರ್ತಾರೆ ಅವರಿಗೆ ಇರಲಿ ಅಂತ. ಸೊ ಈ ಥರ ಒಂದು ಏಳು ಎಂಟು ಆಪ್ಷನ್ಸ್ ಇವೆ. ಆ ಏಳೆಂಟು ಆಪ್ಷನ್ದಲ್ಲಿ ನಿಮಗೆ ಯಾವ್ದು ಸೂಟೇಬಲ್ ಆಗುತ್ತೆ ಅದನ್ನು ಚೂಸ್ ಮಾಡ್ಬೋದು. ಚೂಸ್ ಮಾಡಿಬಿಟ್ಟು ನೀವು ಹೂಡಿಕೆ ಮಾಡಿದರೆ ನೆಕ್ಸ್ಟ್ ಮಂತಿಂದಾನೇ ನಿಮಗೆ ಪೆನ್ಷನ್ ಸ್ಟಾರ್ಟು. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ ಪೆನ್ಷನ್ ಫಿಕ್ಸ್ ಇರುತ್ತೆ, ಬಟ್ ನಿಮ್ಮ ಖರ್ಚು ಫಿಕ್ಸ್ ಇರಲ್ಲ. ಇವತ್ತಿಗೇನೋ ಅಮೌಂಟು ಸಾಕಾಗ್ತಾ ಇರುತ್ತೆ, ಇನ್ನೊಂದು ಐದು ವರ್ಷ ಹತ್ತು ವರ್ಷ ಆದ ನಂತರ ಅಥವಾ ಇನ್ನೊಂದು ಎರಡು ಮೂರು ವರ್ಷ ಆದ ನಂತರನೂ ಕೂಡ ಒಂದು ಮೆಡಿಕಲ್ ಇಶ್ಯೂಸಿಂದ ನಿಮ್ಮ ಖರ್ಚು ಹೆಚ್ಚಿಗೆ ಆಗ್ಬೋದು, ಇನ್ಫ್ಲೇಷನ್ನಿಂದನೂ ಹೆಚ್ಚಿಗೆ ಆಗ್ಬೋದು. ಅಂಥ ಸಿಚುವೇಷನ್ದಲ್ಲಿ ಈ ಪ್ರಾಡಕ್ಟ್ಗಳು ಸೂಟಬಲ್ ಆಗಲ್ಲ, ಯಾಕಂದರೆ ಅಲ್ಲಿ ಫಿಕ್ಸ್ ಆಗಿ ರಿಟರ್ನ್ಸ್ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ದುಡ್ಡನ್ನು ಇಂಥ ಪ್ರಾಡಕ್ಟ್ಗಳಲ್ಲಿ ಹೂಡಿಕೆ ಮಾಡಬಾರ್ದು.
ಒಂದಿಷ್ಟು ಅಮೌಂಟನ್ನು ನಾನು ಸ್ವಲ್ಪ ರಿಸ್ಕ್ ತೊಗೊಳ್ಳೇಬೇಕು. ಆ ರಿಸ್ಕ್ಗೋಸ್ಕರ ನೀವೆಷ್ಟು ತಯಾರಿದ್ದೀರ ಅನ್ನೋದು ನೀವೇ ಮನಗಡಬೇಕು.
ಹೌದು, ಡಿಸೈಡ್ ಮಾಡ್ಬೋದು.
ಓಕೆ, ಎರಡನೇ ಪ್ರಾಡಕ್ಟು ಇಲ್ಲಿ ಒಂದಿಷ್ಟು ಅಮೌಂಟನ್ನು ಹಾಕ್ಬೋದು. ಎರಡನೇ ಇಂಪಾರ್ಟೆಂಟ್ ಪ್ರಾಡಕ್ಟ್ ಅಂದರೆ ಈ post office senior citizen saving scheme.
ಹ್ಮ್
ಮೂವತ್ತು ಲಕ್ಷ ನೀವು ಹೂಡಿಕೆ ಮಾಡ್ಬೋದು ಇವತ್ತೇ. ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟೇಜ್ ಇವತ್ತಿನ ಪ್ರಕಾರ ರೇಟ್ ಆಫ್ ಇಂಟ್ರೆಸ್ಟ್ ಕ್ವಾರ್ಟರ್ಲಿ ಕೊಡ್ತಾರೆ ಐದು ವರ್ಷ, ನೆಕ್ಸ್ಟ್ ಐದು ವರ್ಷದವರೆಗೆ.
ಎಸ್. ಹ್ಮ್
One of the second best product ಅಂತ ಹೇಳ್ತೀನಿ ನಾನು.
ಹ್ಮ್
ಇಮಿಡಿಯೇಟ್ ಎನ್ಯೂಟಿ ಆದ ನಂತರ ಇದು ಬೆಸ್ಟ್ ಪ್ರಾಡಕ್ಟು.
ಹ್ಮ್ ಹ್ಮ್ ಹ್ಮ್
ಇದು ಆ ನಂತರನು ಅಲ್ಲೊಂದು ಸ್ವಲ್ಪ ದುಡ್ಡು ಹಾಕಿದ್ದೀರಾ, ಇಲ್ಲೊಂದು ಸ್ವಲ್ಪ ದುಡ್ಡು ಹಾಕಿದ್ದೀರಾ, ಇನ್ನೂ ನನ್ನ ಹತ್ರ ದುಡ್ಡಿದೆ. ಆವಾಗ R B I floating rate bond ಅಂತ ಇವೆ.
ಹ್ಮ್ ಹ್ಮ್ ಹ್ಮ್
ಅಂದರೆ R B I floating rate bond ಅಂದರೆ ಗೌ ಆರ್ ಬಿ ಐ ಇಶ್ಯೂ ಮಾಡುವಂಥ ಬಾಂಡು ಎಂಟು ವರ್ಷ ಟೆನ್ಯೂರ್ ಇರುತ್ತೆ. ಅಲ್ಲಿ ನೀವು ಎಷ್ಟು ಬೇಕಾದರೂ ದುಡ್ಡು ಹಾಕ್ಬೋದು, ಎಲ್ಲ ಬ್ಯಾಂಕ್ಗಳು ಆಫರ್ ಮಾಡ್ತವೆ. ಓಕೆ, ಬಟ್ ಅಲ್ಲಿ ಏನಂದರೆ ಫ್ಲೋಟಿಂಗ್ ರೇಟ್ ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಫಿಕ್ಸ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
Once in a fix six month ಅದು ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ.
ಹ್ಮ್
ಬಟ್ಟು ಎಷ್ಟು ಬೇಕಾದ್ರೂ ದುಡ್ಡು ಹಾಕ್ಬೋದು. ಸೊ ಈ ಥರ ಒಂದು ಎರಡು ಮೂರು ಇಂಪಾರ್ಟೆಂಟು ಮತ್ತು ಸೇಫ್ ಆಗಿರುವಂಥ ಗ್ಯಾರಂಟಿಯಾಗಿ ನಿಮಗೆ ಪ್ರಿನ್ಸಿಪಲು, ನೀವು ಹೂಡಿಕೆ ಮಾಡಿರುವಂಥ ದುಡ್ಡು ಗ್ಯಾರಂಟಿ, ನಿಮಗೆ ರಿಟರ್ನ್ ಬರುವಂಥ ದುಡ್ಡು ಗ್ಯಾರಂಟಿ.
ಹ್ಮ್ ಹ್ಮ್ ಹ್ಮ್
ಸೊ ಇಂಥ ಪ್ರಾಡಕ್ಟ್ದಲ್ಲಿ ಹೂಡಿಕೆ ಮಾಡಿದ ನಂತರ ನನಗೆ ಇನ್ನೂ ಪ್ರಾಡಕ್ಟ್ ಬೇಕಂದರೆ ಭಾಳಷ್ಟು ಜನರಿಗೆ ಗೊತ್ತೇ ಇಲ್ಲಾರ್ದಂಥ ಒಂದು ಸಂಗತಿ ಹೇಳ್ತೀನಿ.
S.
Central government state government bonds ಇವೆ.
ಹಾಂ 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 ಹಾಂ
Central government state government bonds, ಈಗ ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಸು ಮೂವತ್ತು ವರ್ಷದವರೆಗೆ ಬಾಂಡ್ಸು, ಮೂವತ್ತು ನಲ್ವತ್ತು ವರ್ಷದವರೆಗೆ ಬಾಂಡ್ ಇವೆ.
ಹ್ಮ್
ಅಲ್ಲಿ ನೀವು ಒಂದು ಸಾವಿರ ರೂಪಾಯಿ ಹೂಡಿಕೆ ಮಾಡಿದರೆ ಇವತ್ತಿಗೆ ರೇಟ್ ಆಫ್ ಇಂಟ್ರೆಸ್ಟು ಆರರಿಂದ ಆರೂವರೆ ಪರ್ಸೆಂಟೇಜ್ ಅಂದರೆ ಅಷ್ಟು ಫಿಕ್ಸ್ ಆಗಿ ಇಪ್ಪತ್ತೈದು ಮೂವತ್ತು ವರ್ಷದವರೆಗೆ ನಿಮ್ಗೆ ಗ್ಯಾರಂಟಿಯಾಗಿ ಕೊಡ್ತಾರೆ.
ಹ್ಮ್ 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 ಹ್ಮ್
ಅದೇ ರೀತಿ ಆ ಟೈಮ್ ಮುಗಿದ ನಂತರ ಆ ದುಡ್ಡನ್ನು ನಿಮ್ಗೆ ಕೊಡ್ತಾರೆ. ಅದಕ್ಕಿಂತ ನನಗೆ ಸ್ವಲ್ಪ ಹೆಚ್ಚಿಗೆ ರಿಟರ್ನ್ ಬೇಕು, central government rate of interest ಕಮ್ಮಿ ಇರುತ್ತೆ, ಅದಕ್ಕಿಂತ ನನಗೆ ಹೆಚ್ಚಿಗೆ ಬೇಕಂದರೆ ನಮ್ಮ ಎಲ್ಲ ಸ್ಟೇಟ್ ಗೌರ್ಮೆಂಟ್ಗಳು ತಮಗೆ ದುಡ್ಡು ಬೇಕಾದಾಗ ಈ ಬಾಂಡ್ಗಳನ್ನ ಇಶ್ಯೂ ಮಾಡ್ತವೆ.
ಹ್ಮ್
ಆ ಸ್ಟೇಟ್ ಗೌರ್ಮೆಂಟ್ ಬಾಂಡ್ಗಳು ಸೆಂಟ್ರಲ್ ಗೌರ್ಮೆಂಟ್ ಬಾಂಡ್ಗಳಿಗಿಂತ ಸ್ವಲ್ಪ ಹೆಚ್ಚಿಗೆ ರಿಟರ್ನ್ ಕೊಡ್ತವೆ.
ಹ್ಮ್ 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 ಹ್ಮ್
ಸೊ ಅದನ್ನು ಕೂಡ ಎಕ್ಸ್ಪ್ಲೋರ್ ಮಾಡ್ಬೋದು ನೀವು.
ಹ್ಮ್
ಸೊ ಇಮಿಡಿಯೇಟ್ ಎನ್ಯೂಟಿ ಪ್ಲ್ಯಾನು ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳಿಂದ, S C S S plan post ಆಫೀಸಿಂದ, R B I floating rate bond ಬ್ಯಾಂಕ್ಗಳಿಂದ, ನಂತರ ಈ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಬಾಂಡ್ಗಳು ಸೆಂಟ್ರಲ್ ಗೌರ್ಮೆಂಟು ಅಂದರೆ ಆರ್ ಬಿ ಐ ಒಂದು ರಿಟೇಲ್ ಡೈರೆಕ್ಟ್ ಅಂತ ಪ್ಲ್ಯಾಟ್ಫಾರ್ಮ್ ಇದೆ, ಅದರ ಮುಖಾಂತರ ನೀವು ಫ್ರೀಯಾಗಿ ಯಾವುದೇ ಮಿಡಲ್ ಮ್ಯಾನ್ ಇರಲಾರ್ದೆ ತೊಗೋಬೋದು.
ಹ್ಮ್ ಹ್ಮ್
ಬಟ್ ಹಾಗಂದ ತಕ್ಷಣ ಒಂದು ಕ್ವಶನ್ ಕೇಳ್ತಾರೆ ಜನ ಈಗ, ಯಾಕಂದರೆ ಈಗ ಆ್ಯಡ್ ತುಂಬ ಬರ್ತಾಯಿದೆ, ಟ್ವೆಲ್ ಪರ್ಸೆಂಟೇಜ್ ಬಾಂಡು ಮಾರ್ಕೆಟ್ದಲ್ಲಿ ರಿಟರ್ನ್ಸ್ ಬರ್ತಾಯಿದೆ, ಕಾರ್ಪೊರೇಟ್ ಬಾಂಡ್ದಲ್ಲಿ ಹೂಡಿಕೆ ಮಾಡೋಣ ಅಂದ್ಬಿಟ್ಟು.
ಹ್ಮ್ ಹಾಂ, ಈ ಈ ರೀತಿ ಹಾಕೊಂಡ್ಬಂದು ಹೌದು.
ಅದನ್ನು ಮಾಡಬೇಡಿ. ಕಾರ್ಪೊರೇಟ್ ಬಾಂಡ್ ಅಂದ ತಕ್ಷಣ ಅದಕ್ಕೆ ಆದಂಥ ರಿಸ್ಕ್ ಇರುತ್ತೆ. ಅವರು ಗ್ಯಾರಂಟಿಯಾಗಿ ಕೊಡ್ತಾರೆ ಅಂದರೂ ಕೂಡ, ಕಂಪ್ನಿ ದೊಡ್ಡದಿದೆ ಅಂದರೂ ಕೂಡ ರಿಸ್ಕ್ ತುಂಬ ಇರುತ್ತೆ. ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಎಸ್ ಬಿ ಐ ಬ್ಯಾಂಕಿಗೂ ಕೋಆಪರೇಟಿವ್ ಬ್ಯಾಂಕಿಗೂ ಇರುವಂಥ ಡಿಫ್ರೆನ್ಸು.
ಎಸ್, ಭಾಳ simple ಅನ್ಸಿ.
ಎಸ್ ಬಿ I ಬ್ಯಾಂಕ್ದಲ್ಲಿ ನಿಮ್ಮ ಪ್ರಿನ್ಸಿಪಲ್ಲು ಸೇಫು, ರಿಟರ್ನ್ಸು ಸೇಫು.
ಹೌದು
ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ರಿಸ್ಕ್ ಹೆಚ್ಚಿಗಿರುತ್ತೆ, ಅದಕ್ಕೆ ರಿಟರ್ನ್ ಹೆಚ್ಚಿಗೆ ಕೊಡ್ತಿರ್ತಾರೆ. ಸೊ ಅದಕ್ಕೋಸ್ಕರ ಅಂಥ ಬಾಂಡ್ಗಳನ್ನ ಎಕ್ಸ್ಪ್ಲೋರ್ ಮಾಡಬೇಡಿ.
ಹೌದು. ಎಸ್
ಈ ಹೇಳಿರುವಂಥ ನಾಲ್ಕೈದು ಪ್ರಾಡಕ್ಟನ್ನು ನಿಮಗೆ ರಿಸ್ಕೇ ಬೇಡ, ನನಗೆ ಗ್ಯಾರಂಟಿ ಆಗಬೇಕಂದ್ರೆ ಇಂಥ ಪ್ರಾಡಕ್ಟನ್ನು ಎಕ್ಸ್ಪ್ಲೋರ್ ಮಾಡೋದು ಒಳ್ಳೆಯದು.
ಎಸ್ ಸರ್, ಈ ರಿಟೈರ್ಮೆಂಟ್ ಲೈಫಲ್ಲಿ ಮಂತ್ಲಿಗೆ ನನಗೆ ಇಷ್ಟು ಅಮೌಂಟ್ ನನಗೆ ಖರ್ಚು ವೆಚ್ಚಕ್ಕೆ ಬೇಕು, ಆ ಒಂದಿಷ್ಟು ಉಳಿತಾಯದ ಬಗ್ಗೆ ಹೇಳಿದ್ರಿ. ಮಂತ್ಲಿಗೆ ನನಗೆ ಇಷ್ಟು ಬೇಕು ಅಂದರೆ ಎಲ್ಲವನ್ನೂ ಕೂಡ ಇಟ್ಕೊಳ್ಳಿಕ್ಕಾಗಲ್ಲ, ಮನೇಲಿ ಎಲ್ಲವೂ ಅಮೌಂಟ್ ತಂದು ಕೂಡ ಇಟ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಮಂತ್ಲಿಗೆ ನನಗೆ ಇಷ್ಟೊಂದು ಅಮೌಂಟ್ ಬೇಕಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಏನಾದರೂ ತಗೊಳ್ಕೊಳ್ ತೆಗೆದುಕೊಳ್ಬೇಕಾದ್ರೆ ಯಾವ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೋಬೋದು ಅಂತ?
ನಾನು ಆಗಲೇ ಹೇಳಿದಾಗೆ ನಿಮ್ಗೆ ಮಂತ್ಲಿನೇ ಬೇಕಂದರೆ ಇಮಿಡಿಯೇಟ್ ಎನ್ಯುಟಿ ಪ್ಲ್ಯಾನ್ ತೊಗೊಂಬಿಡಿ.
ಹ್ಮ್ ಹ್ಮ್
ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳಲ್ಲಿದೆ. ನಿಮ್ಮ ಏಜ್ ಪ್ರಕಾರ ನೀವು ಇನ್ಪುಟ್ ಮಾಡಿದ್ರೆ, ಡೇಟಾ ಇನ್ಪುಟ್ ಮಾಡಿದ್ರೆ ನಿಮಗೆ ಎಷ್ಟು ಪೆನ್ಷನ್ ಬರುತ್ತೆ ಅಂತ ಹೇಳ್ತಾರೆ ಅವರು.
ಹ್ಮ್
ಅದ್ರ ಪ್ರಕಾರ ಮಾಡಿ. ಬಟ್ ಇಲ್ಲಿ ಏನಾಗುತ್ತಂದರೆ ನೀವು ಎಷ್ಟು ಓಲ್ಡರ್ ಇರ್ತೀರಿ, ಈಗ ಅರವತ್ತು ವರ್ಷದವನು ಒಂದು ಕೋಟಿ ಆ ಇಮಿಡಿಯೇಟ್ ಎನ್ಯುಟಿ ಪ್ಲ್ಯಾನ್ ತೊಗೊಂಡ್ರೆ ಅವನಿಗೆ ಬರುವಂಥ ಮಂತ್ಲಿ ಪೆನ್ಷನ್ನೇ ಬೇರೆ, ಎಪ್ಪತ್ತು ವರ್ಷದವನು ತೊಗೊತಾನಂದರೆ ಅವರಿಗೆ ಬೇರೆ, ಎಂಬತ್ತು ವರ್ಷದವ್ರು ತೊಗೊತಾರಂದರೆ ಅವ್ರಿಗೆ ಬೇರೆ.
ಹ್ಮ್ ಹ್ಮ್
ನೀವು ಹೆಂಗೆ ಓಲ್ಡ್ ಆಗ್ತೀರಿ ಹಂಗೈತೆ ಆ ಪೆನ್ಷನ್ ಹೆಚ್ಚಿಗೆ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಅದರ ಪ್ರಕಾರ ನೀವು ಇಮಿಡಿಯೇಟ್ ಪೆನ್ಷನ್ ಪ್ಲ್ಯಾನನ್ನು ತೊಗೊಳ್ಳೋದು ಒಳ್ಳೆಯದು. ಇದು ಬಿಟ್ಬಿಟ್ಟು ನನಗೆ ಕ್ವಾರ್ಟರ್ಲಿ ಬೇಕಂದರೆ S C S S, six ಮಂತ್ಸಿಗೆ ಒಂದು ಸರಿ ಬೇಕಂದರೆ ಈ R B I floating rate bond, ಇಲ್ಲಾಂದರೆ central government bond, state government ಬಾಂಡನ್ನು explore ಮಾಡೋದು ಒಳ್ಳೆಯದು.
ಹ್ಮ್ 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 ಹ್ಮ್
ಬಟ್ ನನಗೆ ಮಂತ್ಲಿ ಬೇಕೇ ಬೇಕಂದರೆ ಈ ಇದನ್ನು ಇಮಿಡಿಯೇಟ್ ಎನ್ಯುಟಿ ಪ್ಲ್ಯಾನನ್ನು ನೀವು ತೊಗೊಳ್ಳೋದು ಒಳ್ಳೆಯದು.
ಹಾಂ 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 ಅದು ಕೂಡ ಒಂದು ಒಂದು ರೀತಿಯಾಗಿ ಬೆಸ್ಟ್ ಪೆನ್ಷನ್.
ಹೌದು ಹೌದು.
ಎಸ್, ನಾವು ಈಗ ಈಗ ಜಾಬ್ ಮಾಡ್ತಾ ಇರ್ತಾರೆ, ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಆಗಿರುತ್ತೆ. ಎಸ್, ಹದಿನೈದು ವರ್ಷಕ್ಕೆ ಪ್ಲ್ಯಾನ್ ಮಾಡ್ಕೋಬೇಕು. ಹದಿನೈದು ವರ್ಷ ಆದಮೇಲೆ ನಮಗೆ ಒಂದು ಒಂದು ರೀತಿಯಾಗಿ ಬೆನಿಫಿಟ್ ಆಗಬೇಕು ಅನ್ನೋ ಒಂದು ರೀತಿಯಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳು ಮಾಡ್ಕೋಬೇಕು ಅಂತ. ಯಾಕಂತ ಹೇಳಿದ್ರೆ ಈಗ ಪ್ಲ್ಯಾನ್ ಮಾಡ್ಕೊಂಡ್ರೆ ಅದು ಆಗ ಒಂದು ರೀತಿಯಾದಂಥ ಸಾಧಾರಣವಾದಂಥ ಜೀವನ ನಡೆಸಲಿಕ್ಕೆ, ಸಂತೋಷದಾಯಕ ನಡೆಸಲಿಕ್ಕೆ ಸಾಧ್ಯ ಇರುತ್ತೆ. ಎಲ್ರಿಗೂ ಬೇಕಾಗಿರ್ತಕ್ಕಂಥ ರಿಟೈರ್ಮೆಂಟ್ ಲೈಫಲ್ಲಿ ಒಂದು ರೀತಿಯಾಗಿ ಹ್ಯಾಪಿ ಆದ ಲೈಫ್ ಮೂಮೆಂಟನ್ನು ಎಂಜಾಯ್ ಮಾಡಲಿಕ್ಕೆ. ಹತ್ತು ವರ್ಷದ ಹಿಂದೆ, ಅಂದರೆ ಹತ್ತು ವರ್ಷದ ಒಂದು ಆಸುಪಾಸಿನಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನು ಮಾಡ್ಕೊಡ್ಬೇಕು ಫೈನಾನ್ಷಿಯಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ನೋಡಿ, ನಾವು ಭಾಳಷ್ಟು ಜನ ಏನು ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮ ಇನ್ಕಮ್ಮು ನಾವಿರುವವರೆಗೆ ಇರುತ್ತಂತ ತಿಳ್ಕೊಂಡಿದ್ದೀವಿ.
ಹ್ಮ್
ಆ ಥರ ಅಲ್ಲ. ನಮ್ಮ ಇನ್ಕಮ್ಮು ಲಿಮಿಟೆಡ್ ಪೀರಿಯಡ್ ಇರುತ್ತೆ, ಬಟ್ ನಮ್ಮ ಎಕ್ಸ್ಪೆನ್ಸಸ್ ಏನಿದೆಯಲ್ಲ ನಾವು ಜೀವಂತ ಇರುವವರೆಗೆ ಇರುತ್ತೆ.
ಹ್ಮ್ ಎಸ್
ಸೊ ಆ ಪೀರಿಯಡ್ದಲ್ಲಿ ನನ್ನ ಇನ್ಕಮ್ ಸ್ಟಾಪ್ ಆದ ನಂತರ ನನ್ನ ಉಸಿರು ಇರುವವರೆಗೆ ಆ ಪೀರಿಯಡ್ದಲ್ಲಿ ನನಗೇನಾದರೂ ಖರ್ಚಿಗೆ ಬೇಕಂದರೆ ನಾನು ಈ ವರ್ಕಿಂಗ್ ಏಜ್ದಲ್ಲೇ ನಾನು ಪ್ಲ್ಯಾನ್ ಮಾಡಬೇಕು.
ಹ್ಮ್ ಹ್ಮ್
ವರ್ಕಿಂಗ್ ಏಜಲ್ಲಿ ಪ್ಲ್ಯಾನ್ ಮಾಡ್ಬೇಕಂದ್ರೆ ಯಾವಾಗಂತ ಅದಕ್ಕೆ ಯಾವುದೇ ಒಳ್ಳೆಯ ಮುಹೂರ್ತ ಇಲ್ಲ.
ಹ್ಮ್
ನೀವು ಇಪ್ಪತ್ತು ವರ್ಷದವರಿರಲಿ, ಇಪ್ಪತ್ತೈದು ವರ್ಷದವರಿರಲಿ, ಮೂವತ್ತು ವರ್ಷದವರಿರಲಿ, ನಲ್ವತ್ತೈದು ವರ್ಷದವರಿರಲಿ, ನೀವು ಎಷ್ಟು ಬೇಗ ಸ್ಟಾರ್ಟ್ ಮಾಡ್ತೀರಿ ಅಷ್ಟು ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ನೀವು ಎಷ್ಟು ಡಿಲೇ ಮಾಡ್ತೀರಲ್ಲ ಅಷ್ಟು ನಿಮಗೆ ಪ್ರೆಷರ್ ಕೊಡ್ತಾ ಹೋಗುತ್ತೆ. ಯಾಕೆಂದರೆ ಭಾಳಷ್ಟು ಜನ ರಿಟೈರ್ಮೆಂಟಿಗೆ ಅಥವಾ ರಿಟೈರ್ಮೆಂಟಿಗೆ ಯಾವಾಗ ಪ್ಲ್ಯಾನ್ ಮಾಡ್ತಾರಂದರೆ, ಎಸ್ಪೆಷಲಿ ಪ್ರೈವೇಟ್ ಸೆಕ್ಟ್ರದಲ್ಲಿ ಯಂಗಿದ್ದಾಗ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನನ್ನ ರಿಟೈರ್ಮೆಂಟ್ ಇನ್ನೂ ಮೂವತ್ತು ಮೂವತ್ತೈದು ವರ್ಷ ಇದೆ, ನಾನು ಯಾಕೆ ಈಗ ಪ್ಲ್ಯಾನ್ ಮಾಡ್ಬೇಕಂತ ಎಂಜಾಯ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಹೌದು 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 ಹ್ಮ್
ಆ ನಂತರ ಮ್ಯಾರೇಜ್ ಆಗುತ್ತೆ, ಆ ನಂತರ ರೆಸ್ಪಾನ್ಸಿಬಿಲಿಟಿ ಹೆಚ್ಚಿಗೆ ಆಗ್ತಾ ಹೋಗುತ್ತೆ.
ಹೌದು
ಹೆಚ್ಚಿಗೆ ಆಗ್ತಾ ಹೋಗಿ ಒಂದು ಕಾರ್ಪೊರೇಟ್ ಲೆವೆಲ್ದಲ್ಲಿ ಒಂದು ಸ್ಟೆಗ್ನೆಂಟೇಷನ್ ಬಂದುಬಿಟ್ಟು ನನ್ನ ಗ್ರೋತ್ ಇಲ್ಲ, ನನ್ನ ಜಾಬ್ ಅನ್ಸೆಕ್ಯೂರ್ ಆಗಿದೆ ಅಂದಾಗ ಓ ನಾನು ರಿಟೈರ್ಮೆಂಟ್ ಪ್ಲ್ಯಾನ್ ಮಾಡ್ಬೇಕಂತ ಅವಾಗ ಥಿಂಕ್ ಮಾಡ್ತಾರೆ.
ಹಾ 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 ಹಾ
ಅವಾಗ ಆಲ್ರೆಡಿ ಒಂದು ಹತ್ತರಿಂದ ಹದಿನೈದು ವರ್ಷ ಗೋಲ್ಡನ್ ಪೀರಿಯಡ್ ಲಾಸ್ ಆಗಿಬಿಟ್ಟಿರುತ್ತೆ.
ಲಾಸ್ಟ್ ಕೊಟ್ಟಿರ್ತ. ಹೌದು.
ನಿಮಗೆ ರಿಟೈರ್ಮೆಂಟ್ ನಿಮ್ಮ ಜೀವನದಲ್ಲಿ ಗ್ಯಾರಂಟಿನೇ ಅಂದಾಗ, ಸಿ ನೀವು ಅರವತ್ತು ವರ್ಷದವರೆಗೆ ನಾನು ರಿಟೈರ್ ಆಗ್ತೀನಿ ಅಂತ ನೀವು ಮೆಂಟಲಿ ಪ್ರಿಪೇರ್ ಆಗಿರ್ಬೋದು.
ಹ್ಮ್ ಹ್ಮ್
ಬಟ್ ಒಂದು ನೀವು ಒಂದು ಎರಡು ಮೂರು ಕ್ವಶನ್ ನೀವೇನು ಕೇಳ್ಬೇಕಂದ್ರೆ, ಒಂದು ನಿಮ್ಮ ಇಂಡಸ್ಟ್ರಿ ನಿಮ್ಮನ್ನು ಅರವತ್ತು ವರ್ಷದವರೆಗೆ ವರ್ಕ್ ಮಾಡ್ಲಿಕ್ಕೆ ಬಿಡುತ್ತಾ, ನೀವು ಎಲಿಜಿಬಲ್ ಇದ್ದೀರಾ, ಅದು ಇಂಪಾರ್ಟೆಂಟು.
ಬಿಡುತ್ತಾ? ಎಸ್, ಹೌದು, ಹ್ಮ್
ಎರಡನೇದು, ನಿಮ್ಮ ಇಂಡಸ್ಟ್ರಿನೂ ವರ್ಕ್ ಮಾಡಲಿಕ್ಕೆ ನಿಮಗೆ ಎಲಿಜಿಬಿಲಿಟಿ ಇದೆ, ನೀವು ಮಾಡ್ಬೋದು, ನಾನು ನೀಡ್ ಅಂತ ನಾನು ಇಂಡಸ್ಟ್ರಿ ಅಂದ್ಕೊಂಡು ಕೂಡ ನಿಮ್ಮ ಬಾಡಿ ಸಪೋರ್ಟ್ ಮಾಡಬೇಕು, ನಿಮ್ಮ ಮೈಂಡ್ ಸಪೋರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಅದು ಒಂದು ಸ್ಟೆಗ್ನೆಂಟೇಷನ್ ಲೆವೆಲಿಗೆ ಹೋದರೆ ನೀವು ಎವ್ರಿ ಡೇ ಒಂದು ನರಕದ ಥರ.
ಹ್ಮ್ ಹ್ಮ್ ಹ್ಮ್
ಸೊ ಆ ಲೆವೆಲ್ ಹೋಗೋಕ್ಕಿಂತ ಮೊದಲೇ ನಾನು ಪ್ಲ್ಯಾನ್ ಮಾಡಬೇಕು. ಸೊ ಅದಕ್ಕೋಸ್ಕರ ಫಸ್ಟ್ ನಿಮ್ಮ ಸ್ಯಾಲ್ರಿ ತೊಗೊಂಡ ನಂತರ ಎವ್ರಿ ಮಂತ್ ನೀವು ಆ ರಿಟೈರ್ಮೆಂಟಿಗೋಸ್ಕರ ಸ್ವಲ್ಪ ದುಡ್ಡನ್ನು ಕಾಯ್ದಿರಿಸ್ಕೊಳ್ಳೋದು ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಎರಡನೇದು, ಸೇಫ್ ಪ್ರಾಡಕ್ಟನ್ನೇ ನೋಡಬೇಡಿ. ನೀವೇನಾದರೂ ಅಕ್ಯುಮುಲೇಷನ್, ಇದಕ್ಕೆ ಅಕ್ಯುಮುಲೇಷನ್ ಫೇಸ್ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನು ಇನ್ನೂ ರಿಟೈರ್ಮೆಂಟ್ ಮುಂದೆ ಇದೆ, ನಾನು ಈಗ ನಾನು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾನು ದುಡ್ಡು ತೊಗೋಬೇಕು ಮುಂದೆ ಅಂತ ಅಂದರೆ ಇದಕ್ಕೆ ಅಕ್ಯುಮುಲೇಷನ್ ಫೇಸ್ ಅಂತಾರೆ.
ಹ್ಮ್
ಈ ಅಕ್ಯುಮುಲೇಷನ್ ಫೇಸ್ದಲ್ಲಿ ನೀವು ಸ್ವಲ್ಪ ರಿಸ್ಕ್ ತೊಗೊಳ್ಳೇಬೇಕು.
ಹ್ಮ್
ಅದಕ್ಕೋಸ್ಕರ ಸ್ವಲ್ಪ ಸೇಫ್ಟಿಯಾಗಿರುವಂಥ ಪ್ರಾಡಕ್ಟ್ಗಳಲ್ಲಿ ಹಾಕಿ, P F, P P F ಅಂಥದ್ರಲ್ಲಿ ಸ್ವಲ್ಪ ಹಾಕಿ, ಉಳಿದ ಅಮೌಂಟನ್ನು ಇಕ್ವಿಟಿ ಮ್ಯೂಚುವಲ್ ಫಂಡದಲ್ಲಿ ಹಾಕಿ, so that it will be helpful in a long term.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಒಂದನೇ ರೂಲ್ ಏನಂದರೆ, ನಿಮಗೆ ಒಂದು ಕ್ಲಾರಿಟಿ ಇರಬೇಕು, ರಿಟೈರ್ಮೆಂಟಿಗೆ ನಾನು ದುಡ್ಡು ಕೂಡಿಸ್ಲೇಬೇಕಂತ.
ಹ್ಮ್
ಎರಡನೇದು, ನೀವು ಎಷ್ಟು ಬೇಗ ಕೂಡಿಸ್ತೀರಿ ಅಷ್ಟು ನಿಮ್ಮ ಜೀವನಕ್ಕೆ ಒಳ್ಳೆಯದು, ನಿಮ್ಮ ಮೆಂಟಲ್ ಪ್ರೆಷರಿಗೂ ಒಳ್ಳೆಯದು.
ಕರೆಕ್ಟ್. ಎಸ್
ಮೂರನೇದು, ಇದಕ್ಕೆ ಯಾವುದೇ ಒಳ್ಳೆಯ ಮುಹೂರ್ತ ಇಲ್ಲ. ಇವತ್ತೇನು ನಿಮ್ಮ ಇನ್ಕಮ್ ಬರ್ತಾಯಿದೆ, ಇವತ್ತು ಇದೇ ಮಂತಿಂದ ಸ್ಟಾರ್ಟ್ ಮಾಡೋದು ಒಳ್ಳೇದಂತ ಹೇಳ್ತೀನಿ.
ಎಸ್ ಖಂಡಿತ. ಯಾಕೆಂತ ಹೇಳಿದ್ರೆ ಆಗ ನಾವು ಓ ಮಾಡಬೇಕಿತ್ತು ಅನ್ನೋದಕ್ಕಿಂತ ಈಗ ಆರಂಭ ಮಾಡಿದರೆ ನಿಮ್ಮ ಅರುವತ್ತು ವರ್ಷದ ನಂತರ ಜೀವನ ಬಹಳಷ್ಟು ಹ್ಯಾಪಿಯಾಗಿರುತ್ತೆ. ಜೊತೆಗೆ ಸರ್, ಇಲ್ಲಿ ಬಹಳ ಪ್ರಮುಖವಾಗಿ ಅರುವತ್ತು ವರ್ಷಗಳ ನಂತರ ತಿಂಗಳದ್ದು ಹೇಳಿ, ತಿಂಗಳಿಗೆ ಈ ಥರ ಬರಬೇಕಂತ. ಎಸ್, ನಾನು ಇಲ್ಲಿಗೆ ಇನ್ವೆಸ್ಟ್ ಮಾಡಬೇಕು, ಇದು ಪಕ್ಕಾ ಇನ್ವೆಸ್ಟ್ಮೆಂಟ್ ನಂದು. ಯಾಕೆಂತ ಹೇಳಿದರೆ ನನಗೆ ಇಷ್ಟು ಅಮೌಂಟ್ ರಿಟರ್ನ್ ಆಗಬೇಕು, ಬೇಕೇ ಬೇಕು ಅನ್ನೋದಕ್ಕೆ ಬೆಸ್ಟ್ ಫಸ್ಟ್ ಚಾಯ್ಸ್ ಯಾವ್ದು ಹೋಗ್ಬೋದು ಅಂತ ಮೊಟ್ಟ ಮೊದಲಿಗೆ ನಾನು ಎಸ್ ನಾಳೆಯಿಂದ ಈ ಚಾಯ್ಸ್ ಹೋಗಬೇಕು ಅನ್ನೋದಕ್ಕೆ.
ನೋಡಿ, ನಿಮಗೆ ನಾನು ರಿಸ್ಕೇ ಬೇಡ ಅಂದರೆ ರಿಸ್ಕೇ ಬೇಡ ಅಂದರೆ ಇಮಿಡಿಯೇಟ್ ಎನ್ಯುಟಿ ಪ್ಲ್ಯಾನಿಗೆ ಹೋಗಿ.
ಹ್ಮ್
ಬಟ್ ನಾನು ರಿಸ್ಕ್ ತೊಗೊಳಿಕ್ಕೆ ರೆಡಿ ಇದ್ದೀನಿ ಅಂದರೆ ಅದಕ್ಕೊಂದು ಬೇರೆ ಪ್ಲ್ಯಾನ್ ಮಾಡ್ಬೋದು.
ಹ್ಮ್
ನಿಮಗೇನಾದರೂ ಇಕ್ವಿಟಿ ಮಾರ್ಕೆಟು ಅಥವಾ ಈ ಡೆಟ್ ಮಾರ್ಕೆಟ್ ಬಗ್ಗೆ ಅಥವಾ ಬಾಂಡ್ ಮಾರ್ಕೆಟ್ ಬಗ್ಗೆ ಸ್ವಲ್ಪ ಅರಿವಿದ್ರೆ, ಡೆಟ್ ಮ್ಯೂಚುವಲ್ ಫಂಡ್ಗಳು ಅರಿವಿದ್ರೆ ಅದಕ್ಕೊಂದು ಡಿಫ್ರೆಂಟ್ ಪ್ಲ್ಯಾನ್ ಮಾಡ್ಬೋದು.
ಹ್ಮ್ ಹ್ಮ್
ಹೇಗಂತ ಹೇಳ್ತೀನಿ ಕೇಳಿ. ಸಿಂಪಲ್ಲಾಗಿ ಒಂದು ಅರವತ್ತು ವರ್ಷದವರು ರಿಟೈರ್ಮೆಂಟ್ ಆಗಿದ್ದಾರೆ, ಒಂದು ಲಮ್ಸಮ್ ಅಮೌಂಟ್ ಇದೆ, ಅವ್ರದ್ದು ಲೈಫ್ ಎಕ್ಸ್ಪೆಕ್ಟೆನ್ಸಿ ತೊಂಬತ್ತು ಅಂತ ತಿಳ್ಕೊಳ್ಳೋಣ.
ಹ್ಮ್
ಇದನ್ನು ಕೂಡ ಬಹಳಷ್ಟು ಜನ ತಪ್ಪು ತಿಳ್ಕೊತಾರೆ.
ಹ್ಮ್ ಹ್ಮ್
ನಾವೇನು ತಿಳ್ಕೊಂಡಿದ್ವಿ ಅಂದರೆ, ನಮ್ಮ ಹಿರಿಯರೆಲ್ಲರೂ ಎಂಬತ್ತು ತೊಂಬತ್ತು ವರ್ಷದವರೆಗೆ ಜೀವಂತ ಇರ್ತಿದ್ರು. ನಾವು ಇವತ್ತಿನ ಲೈಫ್ ಸ್ಟೈಲ್ದಲ್ಲಿ ನಾವು ಹಾಂ ಫುಡ್ ಇರೋದ್ರಿಂದ ನಾವು ಎಪ್ಪತ್ತರ ಮೇಲೆ ಹೋಗೋದು ಇಂಪಾಸಿಬಲ್ ಅಂತ ತಿಳ್ಕೊಂಡಿದ್ದೀವಿ.
ಆ ಆ ರೀತಿಯ ಆಲೋಚನೆಗಳು ಜಾಸ್ತಿ ಇದೆ ಈಗ.
ಬಟ್ ಇವತ್ತಿನ ಕರೆಂಟ್ ಟ್ರೆಂಡ್ ನೋಡಿದರೆ ಏಯ್ಟಿ ಇಯರ್ಸು ಅದಕ್ಕಿಂತ ಹೆಚ್ಚಿಗಿರುವಂಥ ಪ್ರಾಬಬಿಲಿಟಿ ಇನ್ನೂ ಹೆಚ್ಚಿಗೆ ಆಗ್ತಾ ಹೋಗುತ್ತೆ.
ಓಕೆ.
ಯಾಕೆ ಅಂದರೆ ಮೆಡಿಕಲ್ ಅಡ್ವಾನ್ಸ್ಮೆಂಟು.
ಹಾ ಹಾ
ನಾವು ಹೆಂಗೆ ಜೀವಂತ ಇರ್ತೀವೋ ಗೊತ್ತಿಲ್ಲ, ಬಟ್ ಈ ಎಲ್ಲ ಮೆಡಿಕಲ್ ಫೆಸಿಲಿಟೀಸು ನಮ್ಮನ್ನು ಜೀವಂತ ಇರ್ಲಿಕ್ಕೆ ಬಿಡ್ತವೆ.
ಹಾಂ ಇರಿಸುತ್ತೆ. ಎಸ್.
ಜೀವಂತ ಇರಿಸ್ತೀವಿ ಅಂದಾಗ ಆಬ್ವಿಯಸ್ಲಿ ನನಗೆ ಬೇಕೇ ಬೇಕು.
ಹ್ಮ್
ಸೊ ಅದಕ್ಕೋಸ್ಕರ ಲೈಫ್ ಎಕ್ಸ್ಪೆಕ್ಟೆನ್ಸಿ, ಇದಕ್ಕೆ ಲೈಫ್ ಎಕ್ಸ್ಪೆಕ್ಟೆನ್ಸಿ ರೇಟ್ ಅಂತಾರೆ. ಲೈಫ್ ಎಕ್ಸ್ಪೆಕ್ಟೆನ್ಸಿಯನ್ನು ನಾನು ಅರವತ್ತು ವರ್ಷಕ್ಕೆ ರಿಟೈರ್ ಆದ ತಕ್ಷಣ ಎಪ್ಪತ್ತು ವರ್ಷಕ್ಕೆ ನಾನು ಇರುತ್ತೆ ಅಂತ ತಿಳ್ಕೊಬೇಡಿ.
ಹ್ಮ್
ಎಂಬತ್ತೈದು ತೊಂಬತ್ತರವರೆಗೆ ನೀವು ಪ್ಲ್ಯಾನ್ ಮಾಡಲೇಬೇಕು.
ಹ್ಮ್ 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 ಹ್ಮ್
ಸೊ ಅರವತ್ತು ವರ್ಷದವನು ತೊಂಬತ್ತು ವರ್ಷದವರೆಗೆ ಪ್ಲ್ಯಾನ್ ಮಾಡ್ಬೇಕಂದ್ರೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಸಿಂಪಲಾಗಿ ಹೇಳ್ತೀನಿ ನಿಮಗೆ.
ಹ್ಮ್
ಇದು ಬಕೆಟ್ ಸ್ಟ್ರಾಟಜಿ ಅಂತಾರೆ.
ಹಾಂ
ಸಿಂಪಲಾಗಿ ಒಂದೊಂದು ಬಕೆಟದ್ದು ಒಂದೊಂದು. ಅರವತ್ತರಿಂದ ಎಪ್ಪತ್ತು ವರ್ಷದವರೆಗೆ ನನಗೇನು ದುಡ್ಡು ಬೇಕಾಗಿದೆಯಲ್ಲ ಅದನ್ನೊಂದು ಬಕೆಟ್ದಲ್ಲಿ ದುಡ್ಡು ಹಾಕೋದು.
ಹ್ಮ್ ಹಾಂ <laughs>
ಎಪ್ಪತ್ತೊಂದರಿಂದ ಎಂಬತ್ತು ವರ್ಷದ ಏನು ದುಡ್ಡು ಬೇಕಾಗಿದೆಯಲ್ಲ ಅದನ್ನು ಮತ್ತೊಂದು ಬಕೆಟ್ದಲ್ಲಿ ಹಾಕೋದು.
ಹಾಂ
ಎಂಬತ್ತೊಂದರಿಂದ ತೊಂಬತ್ತು ವರ್ಷದ ನನಗೇನು ದುಡ್ಡು ಬೇಕಾಗಿದೆಯಲ್ಲ ಅದನ್ನು ಮತ್ತೊಂದು ಬಕೆಟ್ ಹಾಕೋದು.
ಹಾಂ ಹಾಂ
ಈ ಥರ ಮೂರು ಬಕೆಟ್ ಮಾಡೋದು. ಅರವತ್ತೊಂದರಿಂದ ಎಪ್ಪತ್ತರವರೆಗೆ ಏನು ನನಗೆ ದುಡ್ಡು ಬೇಕಾಗಿದೆಯಲ್ಲ ಅಲ್ಲಿ ಇಮಿಡಿಯೇಟಾಗಿ ನಿಮ್ಗೆ ದುಡ್ಡು ಬೇಕಾಗಿರುತ್ತೆ. ಸೊ ಅಲ್ಲಿ ಯಾವುದೇ ರಿಸ್ಕ್ ತೊಗೋಬೇಡಿ, ಎಲ್ಲದೂ ಸೇಫ್ಟಿ ಆಗಿರುವಂಥ ಈ immediate annuity plan, so senior citizen scheme scheme ಅಥವಾ ಬಾಂಡ್ಸು ಇಂಥದ್ರಲ್ಲಿ ಹಾಕಿ ನಿಮ್ಮ ಪ್ರಿನ್ಸಿಪಲ್ಲು ಸೇಫ್ ಇರುತ್ತೆ, ನಿಮ್ಗೆ ಬರುವಂಥ ರಿಟರ್ನ್ಸು ಸೇಫ್ ಆಗಿರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್
ಬಟ್ ನಿಮ್ಗೆ ಎಪ್ಪತ್ತೊಂದರಿಂದ ಎಂಬತ್ತು ವರ್ಷ ಅಂದರೆ ಇನ್ನೂ ಹತ್ತು ವರ್ಷ ಆನಂತರ ದುಡ್ಡು ಬೇಕಾಗಿದೆ ನಿಮಗೆ, ಅದಕ್ಕೆ ರಿಸ್ಕ್ ತೊಗೋಬೋದಲ್ಲ ನಾವು.
ಹ್ಮ್ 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 ಎಸ್, ಹೌದು.
ಅದಕ್ಕೊಂದು ಮೂವತ್ತರಿಂದ ನಲ್ವತ್ತು ಪರ್ಸೆಂಟೇಜ್ ಇಕ್ವಿಟಿ ಮ್ಯೂಚುವಲ್ ಫಂಡದಲ್ಲಿ ಹಾಕಿಬಿಟ್ಟು ಉಳಿದ ಅಮೌಂಟನ್ನು ಸೇಫ್ಟಿಗೆ ಹಾಕಿ.
ಹ್ಮ್
ಮೂರನೇ ಬಕೆಟು ನೀವು ಇನ್ನೂ ಇಪ್ಪತ್ತು ವರ್ಷ ಆನಂತರ ಬೇಕಾಗಿದೆ, ಅದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ರಿಸ್ಕ್ ತೊಗೋಬೋದು. ಸೊ ಈ ಥರ ರಿಸ್ಕ್ ಸ್ವಲ್ಪ ನೀವು ಕ್ಯಾಲ್ಕುಲೇಟೆಡ್ ಆಗಿ ತೊಗೊಂಡ್ರೆ ನಿಮಗೆ ಈ ಇನ್ಫ್ಲೇಷನು ಇನ್ಫ್ಲೇಷನ್ನಿಂದ ತಡ್ಕೊಳ್ಳುವಂಥ ಶಕ್ತಿನೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಂತರ ಈ ಎಷ್ಟು ನೀವು ಅಕ್ಯುಮುಲೇಟ್ ಮಾಡಿದಿರಲ್ಲ, ನೀವೆಷ್ಟು ಕೂಡಿ ಕಳಿಸಿದಿರಲ್ಲ ಅಮೌಂಟು, ಇದರ ಮೇಲೆ ಸ್ಟ್ರೆಸ್ ಕಮ್ಮಿಯಾಗಿ ನೀವಿರುವಂಥ ಅಮೌಂಟಿಂದನೂ ಕೂಡ ನೀವು ಒಳ್ಳೆಯ ರಿಟೈರ್ಮೆಂಟ್ ಲೈಫನ್ನು ಲೀಡ್ ಮಾಡ್ಬೋದು.
ಹ್ಮ್ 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 ಎಸ್, ಕರೆಕ್ಟ್. ಯಾಕೆಂತ ಹೇಳಿದ್ರೆ ಅರವತ್ತು ವರ್ಷಗಳ ನಂತರ ಪಾಲಿಸಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಗಳು ಅವ್ರಿಗೆ ಗೊತ್ತಿರುತ್ತೆ. ಆಲ್ಮೋಸ್ಟ್ ಆ ವರ್ಷದ ನ- ಆ ಆ ಒಂದು ಅವಧಿಯಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೊಳ್ಬೇಕು, ಯಾವ ಪಾಲಿಸಿ ಇದ್ದರೆ ಒಳ್ಳೆಯದು, ಆಮೇಲೆ ಹೆಲ್ತ್ ಇನ್ಸೂರೆನ್ಸು ಆ ಟೈಮಲ್ಲಿ ಬೆಸ್ಟಾಗಿ ಸಿಗ್ತವಾ ಇಲ್ವಾ ಅನ್ನೋದು ಕೂಡ ಗೊಂದಲ ಇದೆ. ಯಾವುದು ಬೆಸ್ಟ್ ಇರುತ್ತೆ ಸರ್ ಪಾಲಿಸಿಗಳ ವಿಚಾರ?
ನೋಡಿ, ಒಂದು ನೀವು ರಿಟೈರ್ಮೆಂಟ್ ಆದಾಗ, ರಿಟೈರ್ಮೆಂಟ್ ಅಂದರೆ ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ತೀರಂತ. ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆದಾಗ ನಿಮಗೆ ಲೈಫ್ ಇನ್ಶೂರೆನ್ಸ್ ಬೇಕಾಗಿಲ್ಲ.
ಹ್ಮ್
ಅಥವಾ ನೀವು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಇಲ್ಲ ಅಂದರೂ ಕೂಡ ನಿಮ್ಮ ಮೇಲೆ ಯಾರೂ ಫೈನಾನ್ಷಿಯಲ್ ಡಿಪೆಂಡೆಂಟ್ ಇಲ್ಲ, ನಿಮ್ಮ ಮಕ್ಕಳು ಸೆಟ್ಲ್ ಆಗಿದ್ದಾರೆ, ನಿಮ್ಮ ಮೇಲೆ ಅವ್ರು ಡಿಪೆಂಡೆಂಟ್ ಇಲ್ಲ ಅಂದರೆ ನಿಮಗೆ ಲೈಫ್ ಇನ್ಶೂರೆನ್ಸ್ ಬೇಕಾಗೇ ಇಲ್ಲ.
ಹ್ಮ್ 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 ಆ ಒಂದು ಏಜಲ್ಲಿ ಬೇಡ.
ಲೈಫ್ ಇನ್ಶೂರೆನ್ಸ್ ತೊಗೊಳ್ಳೇಬೇಡಿ. ಯಾವುದೇ ಪಾಲಿಸಿ ಕೊಡ್ತಾರೆ ಏನೋ ಕೊಡ್ತಾರೆ ಅಂದರೂ ಕೂಡ ಬೇಡವೇ ಬೇಡ.
ಹ್ಮ್
But health insurance most important.
ಹ್ಮ್ ಹ್ಮ್
ಯಾಕೆಂದರೆ ನೀವು ಒಂದಿಷ್ಟು ಜನ ಏನು ಮಾಡಿರ್ತಾರೆ ಅಂದರೆ ಎಂಪ್ಲಾಯರ್ ಕೊಡ್ತಾರೆ ಅಂದ್ಬಿಟ್ಟು ಅರವತ್ತು ವರ್ಷದವರೆಗೆ ಎಂಪ್ಲಾಯರ್ ಕವರೇಜಲ್ಲೇ ಇದ್ಬಿಡ್ತಾರೆ.
ಹ್ಮ್
ಅದಾದ ನಂತರ ಕವರೇಜ್ ಹೋಯ್ತಲ್ಲ ಅಂದ್ಬಿಟ್ಟು ನಾನು ಈಗ ತೊಗೊಳ್ದಕ್ಕೆ ಹೋಗ್ತಾರೆ.
ಹ್ಮ್
ಸೊ ಅದಕ್ಕೋಸ್ಕರ ನೀವು ಯಾರು ವರ್ಕ್ ಮಾಡ್ತಾಯಿದ್ದೀರಾ ಅಥವಾ ಯಾರು ರಿಟೈರ್ ಆಗಿದ್ದೀರಾ, ಇಮಿಡಿಯೇಟಾಗಿ ಇವತ್ತೇ ಹೆಲ್ತ್ ಇನ್ಶೂರೆನ್ಸನ್ನು ತೊಗೊಳ್ಳೇಬೇಕು.
ಹ್ಮ್
ಯಾಕಂದರೆ ರಿಟೈರ್ಮೆಂಟದಲ್ಲಿ ನಿಮ್ಮ ಎಂಪ್ಲಾಯರು ನಿಮ್ಗೆ ಕವರೇಜ್ ಕೊಡಲ್ಲ.
ಹ್ಮ್
ಅರವತ್ತು ವರ್ಷ ಆದ ನಂತರ ನಾನು ತೊಗೊತೀನಿ ಅಂದರೆ ಹೆಲ್ತ್ ರಿಲೇಟೆಡ್ ಇಶ್ಯೂಯಿಂದ ಎಂ ಇನ್ಶೂರೆನ್ಸ್ ಕಂಪ್ನಿಗಳು ಕೊಡಲಿಕ್ಕಿಲ್ಲ.
ಇನ್ಸೂರೆನ್ಸ್ ಸಿಗಲ್ಲ. ಹೌದು.
ಸೊ ಅದಕ್ಕೋಸ್ಕರ ಎಷ್ಟು ಬೇಗ ಆಗುತ್ತೆ ಅಷ್ಟು ತೊಗೊಳ್ಳೋದು ಒಳ್ಳೆಯದು.
ಹಾಂ
Health insurance is a must.
ಹ್ಮ್
ಅದು ಎಷ್ಟು ತೊಗೋಬೇಕಂದ್ರೆ ಮಿನಿಮಮ್ ಒಂದು ಹತ್ತು ಲಕ್ಷ ಬೇಸ್ ಪ್ಲ್ಯಾನ್ ಅಂತ ಇರುತ್ತೆ, ಒಂದು ಮೂವತ್ತೈದರಿಂದ ನಲ್ವತ್ತು ಲಕ್ಷ ಸೂಪರ್ ಟಾಪ್ ಅಪ್ ತೊಗೊಳ್ಬೇಕಾಗತ್ತೆ.
ಹ್ಮ್
ಇದು ಎಲ್ಲದೂ ಇನ್ಶೂರೆನ್ಸ್ ಕಂಪ್ನಿಗಳು, ಹೆಲ್ತ್ ಇನ್ಶೂರೆನ್ಸ್ ಕಂಪ್ನಿಗಳು ಆಫರ್ ಮಾಡ್ತವೆ, ಅದನ್ನು ತೊಗೊಳ್ಳಿ. ಅಕಸ್ಮಾತ್ ನಿಮಗೆ ಹೆಲ್ತ್ ಇಶ್ಯೂಸ್ ಇದೆ, ತುಂಬ ಹೆಲ್ತ್ ಕಾಂಪ್ಲಿಕೇಶನ್ ಇದೆ, ನನಗೆ ಯಾವ ಇನ್ಶೂರೆನ್ಸ್ ಕಂಪ್ನಿಗಳು ಕೊಡ್ತಾ ಇಲ್ಲ ಅಂದರೆ ಎರಡೇ ಮಾರ್ಗ.
ಹ್ಮ್ ಹ್ಮ್
ಒಂದು, ಸೆಂಟ್ರಲ್ ಗೌರ್ಮೆಂಟ್ ಆಫರ್ ಮಾಡುವಂಥ ಆಯುಷ್ಮಾನ್ ಭಾರತ್ ಹೆಲ್ತ್ ಇನ್ಶೂರೆನ್ಸು ಐದು ಲಕ್ಷದವರೆಗೆ ಕವರೇಜ್ ಇದೆ, ಅದನ್ನು ತೊಗೊಳ್ಳೋದು, ಅದರ ಮೇಲೆ ಡಿಪೆಂಡ್ ಇರೋದು.
ಹ್ಮ್
ಇಲ್ಲ ಅಂದರೆ ನೀವು ರಿಟೈರ್ಮೆಂಟ್ ಪ್ಲ್ಯಾನ್ ಜೊತೆಗೆ ನಿಮ್ಮ ಹೆಲ್ತ್ ಎಮರ್ಜೆನ್ಸಿ ಫಂಡ್ ಅಂತ ಒಂದಿಷ್ಟು ದುಡ್ಡನ್ನು ತೆಗೆದಿಡೋದು ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಯಾಕೆ ಅಂದರೆ ಯಾವಾಗ ಈಗ ಯಂಗಿರೋರ್ಕಿಂತ ಓಲ್ಡ್ ಇರೋರು ಹಾಸ್ಪಿಟಲೈಸೇಷನ್ ಪ್ರಾಬಬಿಲಿಟಿ ಅವ್ರದ್ದು ಹೆಚ್ಚಿಗೆ.
ಹ್ಮ್
ಸೊ ಅದಕ್ಕೋಸ್ಕರ ಆವಾಗ ಹಾಸ್ಪಿಟಲೈಸೇಷನ್ ಆದ ನಂತರ ನಿಮ್ಮ ಮನೆಯವರು ಅಥವಾ ನಿಮ್ಮ ಫ್ಯಾಮ್ಲಿಯವರು ಬೇರೆಯವ್ರ ಹತ್ರ ದುಡ್ಡು ತೊಗೊಂಡ್ಬಿಟ್ಟು ಅದನ್ನು ಫಂಡ್ ಮಾಡೋ ಬದಲು, ಹಾಂ ಅದು ಮಾಡೋ ಬದಲು ಹೆಲ್ತ್ ಎಮರ್ಜೆನ್ಸಿ ಫಂಡು, ಈ ಹೆಲ್ತ್ ಇನ್ಶೂರೆನ್ಸು ಅಥವಾ ಈ ಗೌರ್ಮೆಂಟ್ ಆಫ್ ಇಂಡಿಯಾದು ಹೆಲ್ತ್ ಇನ್ಶೂರೆನ್ಸು ನಿಮಗಿಲ್ಲ ಅಂದರೂ ಕೂಡ ನೀವು ಈ ಹೆಲ್ತ್ ಇನ್ ಎಮರ್ಜೆನ್ಸಿ ಫಂಡನ್ನು ಕ್ರೋಢೀಕರಿಸಿಬಿಟ್ಟು ಒಂದು ಕಡೆಗೆ ಇಟ್ಟುಬಿಟ್ಟು ಒಂದು ಸೇಫ್ ಆಗಿರುವಂಥ ರಿಟೈರ್ಮೆಂಟ್ ಲೈಫನ್ನು ಲೀಡ್ ಮಾಡ್ಬೋದು.
ಸಾಲ ಮಾಡಿ ಹ್ಮ್ Yes sir. ಈಗ ಅರವತ್ತು ವರ್ಷಗಳ ನಂತರ ಸರ್ಕಾರನು ಕೂಡ ವೃದ್ಧ ವೇತನ, ವಿಧವೆ ವೇತನ ಇವೆಲ್ಲವೂ ಕೂಡ ಕೊಡ್ತಾ ಇರುತ್ತೆ. ಅದರಲ್ಲೂ ಕೂಡ ಅದು ಆ ಖರ್ಚಿಗೆ ಆ ಮಂತ್ಲಿಗೆ ಅವರಿಗೆ ಸಾಕಾಗುತ್ತೆ. ಅದರಲ್ಲೂ ಕೂಡ ನಾವೇನಾದ್ರು ಉಳಿತಾಯ ಮಾಡಬೇಕು ಅನ್ನೋ ಒಂದು ಆಲೋಚನೆ ಕೂಡ ಭಾಳಷ್ಟು ಮಂದಿ ಇದೆ. ಅಲ್ಲೆಲ್ಲೆಲ್ಲೂ ಕೂಡ್ ಕೂಡಿ ಇಟ್ಟಿರ್ತಾರೆ, ನಮಗೂ ಕೂಡ ಗೊತ್ತಿರಲ್ಲ, ಹಿರಿಯರು ಎಲ್ಲ ಸಾಕಷ್ಟು ಮಟ್ಟಿಗೆ. ಎಸ್, ಇಂಥ ಒಂದು ಪ್ಲಾಟ್ಫಾರ್ಮು ನಮಗೆ ಬೆಸ್ಟ್ ಪ್ಲಾಟ್ಫಾರ್ಮ್ ಅಂದರೆ ಚಿಕ್ಕ ಪುಟ್ಟ ತಗೊಳ್ಳೋ ಹಣಕ್ಕೆ. ಈ ವಿಧವಾ ವೇತನ ಎಷ್ಟು ಬರುತ್ತೆ? ಒಂದು ಎರಡುವರೆ ಸಾವಿರ ರೂಪಾಯಿ, ಮೂರು ಸಾವಿರ ರೂಪಾಯಿ, ಒಂದು ಐದು ಸಾವಿರ ರೂಪಾಯಿವರೆಗೂ ಬರ್ಬೋದು. ಜೊತೆಗೆ ವೃದ್ಧರಿಗೂ ಕೂಡ ಒಂದು ಐದು ಸಾವಿರ ರೂಪಾಯಿ ಬರ್ಬೋದು. ಅದರಲ್ಲೂ ಕೂಡ ನಾನು ಉಳಿಬೇ ಉಳಿಸ್ಬೇಕು, ಇದು ನಾ ಒಂದು ರೀತಿಯಾಗಿ ತಿಂಗಳು ಪೂರ್ತಿ ಖರ್ಚಿಗೆ ಬೇರೆ ಇದ್ರೂ ಕೂಡ ಅದನ್ನು ಉಳಿಸ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಯಾವ ಪ್ಲಾಟ್ಫಾರ್ಮ್ ಬೆಸ್ಟ್ ಇದೆ ಅಂತ ಅವರಿಗೆ?
ನೋಡಿ, ನೀವು ಒಂದು ಐದು ವರ್ಷ ಐದು ಸಾವಿರ ಪ್ರತಿ ತಿಂಗಳ ನಿಮ್ಗೆ ಪೆನ್ಷನ್ ಬರ್ತಾಯಿದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಒಂದು ಮೂರು ಸಾವಿರ ಅಥವಾ ನಾಲ್ಕು ಸಾವಿರ ಖರ್ಚಿದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಒಂದು ಸಾವಿರ ನಿಮ್ಮದು ಉಳಿತಾಯ ಇದ್ದರೆ ಆ ಉಳಿತಾಯವನ್ನು ನೀವು ಫಸ್ಟು ನಿಮಗೆ ಕ್ಲಾರಿಟಿ ಏನಿರ್ಬೇಕಂದ್ರೆ, ನನಗೆ ಈ ದುಡ್ಡು ಯಾವಾಗ ಬೇಕಾಗಿದೆ,
ಹ್ಮ್ ಹಾಂ ಬೆಸ್ಟ್. ಹ್ಮ್
ನಾನು ನನ್ನ ಫ್ಯೂಚರ್ಗೋಸ್ಕರ ಇಡ್ತಾ ಇದ್ದೀನಾ, ಅಥವಾ ನನ್ನ ಎಮರ್ಜೆನ್ಸಿ, ನನ್ನ ಹತ್ರ ಎಮರ್ಜೆನ್ಸಿ ಫಂಡ್ ಇಲ್ಲ, ಎಮರ್ಜೆನ್ಸಿ ಫಂಡಿಗೋಸ್ಕರ ಇಡ್ತಾ ಇದ್ದೀನಾ, ಅಥವಾ ನನ್ನ ಮಕ್ಕಳು ಅಥವಾ ಮೊಮ್ಮಕ್ಕಳ ಫ್ಯೂಚರ್ಗೋಸ್ಕರ ಇಡ್ತಾ ಇದ್ದೀನಿ ಅನ್ನೋದು ಒಂದು ಕ್ಲಾರಿಟಿ ಇರಬೇಕು.
ಹ್ಮ್ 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 ಹ್ಮ್
ಇಲ್ಲ ನನಗೇ ಒಂದು ನಾಲ್ಕೈದು ವರ್ಷದಲ್ಲಿ ದುಡ್ಡು ಬೇಕಂದರೆ ಸಿಂಪಲ್ ಆಗಿರುವಂಥ bank R D, post office R D ಮಾಡಿ ನಿಮ್ಮ ದುಡ್ಡು ಸುರಕ್ಷಿತ, ಯಾವುದೇ ಹೆಡ್ಡೇಕು ಇರಲ್ಲ.
ಹ್ಮ್ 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 ಹ್ಮ್
ನೀವು ಐದು ವರ್ಷಕ್ಕಿಂತ ಹೆಚ್ಚಿಗೆ ನಾನು ನಾನು ಹೂಡಿಕೆ ಮಾಡ್ತೀನಿ, ನನ್ನ ಮೊಮ್ಮಕ್ಕಳಿಗೆ ನಾನು ಗಿಫ್ಟ್ ಥರ ಅವರಿಗೆ ಎಂದಾದರೂ ಒಂದು ಯೂಸ್ ಆಗಲಿ, ನನ್ನಿಂದ ಒಂದು ಕಾಣಿಕೆ ಇರಲಿ ಅನ್ನೋದಿತ್ತಂದರೆ ಮ್ಯೂಚುವಲ್ ಫಂಡ್ಗಳನ್ನ ಸಿಂಪಲ್ಲಾಗಿ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಅದಕ್ಕೆ ನೀವು ಎಷ್ಟು ಸಶಕ್ತರಿರ್ತೀರಿ, ಅದು ಎಷ್ಟು ನಾಲೆಜಬಲ್ ಇರ್ತೀರಿ ಅನ್ನೋದು ಗೊತ್ತು.
ಎಸ್, ಅದು ಬಿ ಇಂಪಾರ್ಟೆಂಟ್ ಆಗುತ್ತೆ.
ಯಾಕಂದರೆ ಹಾಂ ಈಗ ಹಾಂ ಸೊ ಅಂಥ ರಿಸ್ಕ್ ನನಗೇನೂ ಬೇಡ ಅಂದರೆ ಅಲ್ಲಿ ಎಲ್ಲೂ ಮಾಡಬೇಡಿ.
ಆ ಟೈಮಲ್ಲಿ ರಿಸ್ಕ್ ಬೇಕಾ ಅನ್ನೋ ಲೆಕ್ಕಾಚಾರನೂ ಇರುತ್ತೆ. ಹ್ಮ್
ನೀವು ಒಂದೇ ಸಿಂಪಲಾಗಿ ಹೇಳ್ತೀನಿ, ರಿಸ್ಕ್ ಹೆಂಗೆ ಅನಲೈಸ್ ಮಾಡ್ಬೇಕಂದ್ರೆ, S B I bank F D, nationalise bank, number one bank.
ಹ್ಮ್
ಆ ಬ್ಯಾಂಕ್ನಲ್ಲಿರುವಂಥ ಎಫ್ ಡಿಗಿಂತ ಹೆಚ್ಚಿಗೆ ರಿಟರ್ನ್ಸ್ ಯಾರಾದರೂ ಕೊಡ್ತಾರಂದರೆ ಒಂದಿಲ್ದ ಒಂದು ರೀತಿಯ ರಿಸ್ಕ್ ಇದ್ದೇ ಇರುತ್ತಂತ ತಿಳ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಯಾರನ್ನೂ ನಂಬೇಡಿ. ಈ ಡಿಜಿಟಲ್ ಯುಗ ಬಂದ ನಂತರ ಮೋಸ ಮಾಡುವಂಥ ಚಾನ್ಸಸ್ ತುಂಬ ಇದೆ. ಅದಕ್ಕೋಸ್ಕರ ನೀವು ಮೋಸ ಹೋಗಬಾರ್ದಂದರೆ ನಿಮ್ಮ ಎಕ್ಸ್ಪೆಕ್ಟೇಷನನ್ನು ಕಮ್ಮಿ ಮಾಡಿ, ಸೇಫ್ಟಿ ಕಡೆ ನೀವು ಗಮನ ಕೊಡಿ.
ಹೌದು, ಖಂಡಿತ.
ಯಾಕಂದರೆ ಎಲ್ಲೋ ದುಡ್ಡು ಹಾಕಿಬಿಟ್ಟು ಆ ಏಜಿಗೆ ಹೆಲ್ತ್ ರಿಲೇಟೆಡ್ ಇಶ್ಯೂ ತೊಗೊಂಡು ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡ್ಬಿಟ್ಟು ರೋಗಿಗಳಾದರೆ ಅದು ನೀವೇನು ಮಾಡಿದ್ದು ಏನೂ ಉಪಯೋಗಕ್ಕೆ ಬರಲ್ಲ.
ಹೌದು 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 ಆ ಏಜಲ್ಲಿ ಭಾಳಷ್ಟು ಇಂಪಾರ್ಟೆಂಟ್. ಯಾವ್ದು ಈಸಿಯಾಗಿ ಸಿಗುತ್ತೆ, ಆ, ಅತಿ ಹೆಚ್ಚು ಲಾಭದಾಯಕವಾಗದಿದ್ರು ಕೂಡ ಅಪೇಕ್ಷೆ ಪಡೆದಲೆ ನಿರೀಕ್ಷಿತ ಮಟ್ಟದಲ್ಲಿ ಯಾವ್ದು ಸಿಗುತ್ತೆ ಅದನ್ನು ಪಡ್ಕೊಳ್ಬೇಕು ಅಂತ.
ಕರೆಕ್ಟ್.
ಎಸ್ ಸರ್, ತುಂಬ ಒಳ್ಳೆಯ ಮಾಹಿತಿಯನ್ನು ಹಂಚ್ಕೊಂಡ್ರಿ Pension Scheme ಬಗ್ಗೆ. ವೃದ್ಧರಿಗೆ ವಿಶೇಷವಾಗಿ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನಡೆಸ್ಕೊಟ್ರಿ. Thank you sir, thank you so much ಇಷ್ಟೊತ್ತು ಮಾತನಾಡಿ. ಇದು ಈ ಕ್ಷಣದ ವಿಶೇಷ. ಇದೇ ರೀತಿಯ ವಿಶೇಷತೆಗಳಿಗಾಗಿ Economics Times YouTube channel follow ಮಾಡ್ತಾ ಇರಿ. ಧನ್ಯವಾದಗಳು.